ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಎರಡೇ ದಿವಸ ಇರೋದು. ಗುರುವಾರ ಮೀಟಪ್ಪು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ತುಂಬ ಜನ ನೋಡಿದ್ದೀರಾ, ತುಂಬ ಜನ ಬರ್ತೀನಿ ಅಂತಿದ್ದೀರಾ. ಎಲ್ಲಿ ಏನು ಅಂತ ನಾನು ನೆನ್ಪು ಮಾಡೋದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ತಿರ್ಗಾ ಮೇ 1ನೇ ತಾರೀಕು ಕಬ್ಬನ್ ಪಾರ್ಕು 11 ಗಂಟೆಗೆ ಪುಟಾಣಿ ಟ್ರೈನ್ ಹೋಗೋ ಜಾಗದಲ್ಲಿ ಎಲ್ಲರೂ ಮೀಟ್ ಮಾಡೋಣ. ಚಾನಲ್ ಇರೋರು, ಚಾನಲ್ ಇಲ್ಲದೆ ಇರೋರು ಎಲ್ಲರೂ ಬನ್ನಿ. ನಾನು ನಿಮ್ಮನ್ನು ನೋಡೋಕ್ಕೆ ಆಗಲೇ ರೆಡಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ. ಈಗ ರೆಡಿಯಾಗಿ ಕಾಯ್ತಾ ಇದ್ದೀನಿ. ನೀವೆಲ್ಲ ನಿಮ್ಮನ್ನೆಲ್ಲ ನೋಡಬೇಕು, ನಿಮ್ಮ ಹತ್ರ ಎಲ್ಲ ಮಾತಾಡಿಸ್ಬೇಕು ಅಂಥೇಳಿ ತುಂಬ ಕಾಯ್ತಾ ಇದ್ದೀನಿ. ನೀವು ಎಲ್ಲರೂ ಬರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರ್ಯಾರು ಬರ್ತೀರಾ ಅಂತ ನನಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮೇ 1ನೇ ತಾರೀಕು 11 ಗಂಟೆಗೆ ಕಬ್ಬನ್ ಪಾರ್ಕು. ಬೆಂಗಳೂರಲ್ಲಿರೋರು ಮಾತ್ರ ಬರಬೇಕು, ಹೊರಗಡೆ ಇರೋರು ಬರಬಾರ್ದು. ಬರಬೇಕಾದ್ರೆ ಒಂದು ಸ್ವಲ್ಪ ಒಂದು 4-5 ಜನಕ್ಕೆ ಒಂದು ಚಿಕ್ಕ ಡಬ್ಬಿಲಿ ಚಿತ್ರಾನ್ನ, ಮೊಸರನ್ನ, ನೀವು ಏನು ಚೆನ್ನಾಗಿ ಮಾಡ್ತೀರೋ ಅದನ್ನು ತೊಗೊಂಡು ಬಂದರೆ ಎಲ್ಲರೂ ಸ್ಕೂಲಲ್ಲಿ ಕೂತ್ಕೊಂಡು ತಿನ್ನೋ ಥರ ತಿನ್ನೋಣ. ಬರಬೇಕಾದ್ರೆ ಒಂದು ಪೇಪರ್ ಪ್ಲೇಟು, ಒಬ್ರೊಬ್ಬರು ಒಂದೊಂದು ಪೇಪರ್ ಪ್ಲೇಟ್ ತೊಗೊಂಡು ಬರಬೇಕು. ಯಾಕಂದರೆ ಎಲ್ಲರೂ ಹಂಚ್ಕೊಂಡು ತಿನ್ನೋದಕ್ಕೆ. ಆಮೇಲೆ ಯಾಕಂದರೆ ನಾನೆಲ್ಲ ರೆಡಿ ಮಾಡ್ಕೊಂಡು ಬರೋಣ ಅಂದರೆ ಎಷ್ಟು ಜನ ಬರ್ತಾರೆ ಏನು ಅಂತ ಗೊತ್ತಿಲ್ಲ ಅಲ್ವಾ? ಅದಕ್ಕೋಸ್ಕರ 5 ಜನಕ್ಕಾಗೋಷ್ಟು ಊಟ, ಒಂದು ಪೇಪರ್ ಪ್ಲೇಟು, ಮಾಮೂಲಿ ನೀರು ಇಷ್ಟು ತೊಗೊಂಡು ಬರಬೇಕು. ಮತ್ತೆಲ್ಲ ಖುಷಿ ಖುಷಿಯಿಂದ ಬರಬೇಕು, ಖುಷಿ ಖುಷಿಯಿಂದ ಹೋಗಬೇಕು. ನಂದು ಅದೇ ಉದ್ದೇಶ. ಅದನ್ನು ಬಿಟ್ಬಿಟ್ಟು ಅಲ್ಲಿ ಒಂದು ಮನಸ್ತಾಪ ಆಗಲಿ, ಒಂದು ಜಗಳ ಆಗಲಿ, ಅವೆಲ್ಲ ಏನೂ ಆಗೋದು ಬೇಡ. ನನಗೆಲ್ಲರೂ ಅಮ್ಮ ಅಂತ ಕರಿತೀರಾ, ನನಗೆಲ್ಲರೂ ಮಕ್ಕಳೇನೆ. ಆದರೆ ಎಲ್ಲರೂ ನಾನು ನೋಡಬೇಕು ಅಂತ ತುಂಬ ಕುತೂಹಲದಿಂದ ಆಗಲೇ ತಲೆಗಿಲೆ ಬಾಚ್ಕೊಂಡೆಲ್ಲ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ. ನೀವೆಲ್ಲ ಯಾರ್ಯಾರು ಬರ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮೇ 1ನೇ ತಾರೀಕು ಕಬ್ಬನ್ ಪಾರ್ಕು 11 ಗಂಟೆಗೆ ಪುಟಾಣಿ ಟ್ರೈನು ಹೋಗೋ ಜಾಗದಲ್ಲಿ ನಾನು ನಿಂತಿರ್ತೀನಿ. ನೀವೆಲ್ಲ ಬರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇದೊಂದು ಸಣ್ಣ ವಿಡಿಯೋ. ಯಾರ್ಯಾರು ಬರ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಯಾರು ಬರ್ತೀರಾ ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.